ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ತುರ್ತು ಪರಿಸ್ಥಿತಿ ಹೇರಿದ್ದ ಕಾಂಗ್ರೆಸ್ ಕರಾಳ ಇತಿಹಾಸಕ್ಕೆ 50 ವರ್ಷ. ಭೀಮನಕೋಣೆಯಲ್ಲಿ ಬಿಜೆಪಿಯಿಂದ ಕಾರ್ಯಕ್ರಮ, ಸೆರೆವಾಸ ಅನುಭವಿಸಿದವರಿಗೆ ಗೌರವ ಸನ್ಮಾನ. ತುರ್ತು ಪರಿಸ್ಥಿತಿ ಕಾಲದ ಕಾಂಗ್ರೆಸ್ ಇತಿಹಾಸ ತೆರೆದಿಟ್ಟ ಬಿಜೆಪಿ ಪ್ರಮುಖರು, ಇಲ್ಲ ಕಾಂಗ್ರೆಸ್ಸಿಗರಿಗೆ ಸಂವಿಧಾನದ ಕುರಿತು ಅಭಿಮಾನ. ತಾಲೂಕಿನ ಹೆಗ್ಗೋಡು ಸಂಪೆಕೈ ಬೆಟ್ಟದಲ್ಲಿ ಕಾನೂನು ಸಂರಕ್ಷಣೆ ಮತ್ತು ಸುಸ್ಥಿರ ಅಭಿವೃದ್ಧಿ ಕುರಿತ ಜಾಗೃತಿ ಅಭಿಯಾನ, ಪ್ರಕೃತಿ ವಂದನ. ತಮ್ಮ ಅಧಿಕಾರ ಉಳಿಸಿಕೊಳ್ಳುವುದಕ್ಕಾಗಿಯೇ ಸಂವಿಧಾನದ ಬದಲಾವಣೆ ಮಾಡಿ ಧಾಷ್ಟ್ಯ ಮೆರೆದ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರ ಕಾರ್ಯ ಇಂದಿಗೂ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಪ್ಪು ಚುಕ್ಕೆಯಾಗಿ ಉಳಿದಿದೆ ಎಂದು ಸಂಘ ಪರಿವಾರದ ಹಿರಿಯ ಸದಸ್ಯ BH Raghavendra ಹೇಳಿದರು. ಬಿಜೆಪಿ ಗ್ರಾಮಾಂತರ ಮತ್ತು ನಗರ ಘಟಕಗಳಿಂದ ಭೀಮನಕೋಣೆ ಲಕ್ಷ್ಮೀನಾರಾಯಣ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ತುರ್ತು ಪರಿಸ್ಥಿತಿ ಹೇರಿದ್ದ ಕಾಂಗ್ರೆಸ್ ಕರಾಳ ಇತಿಹಾಸಕ್ಕೆ 50 ವರ್ಷ ಕಾರ್ಯಕ್ರಮದಲ್ಲಿ ಅಂದು ಸೆರೆವಾಸ ಅನುಭವಿಸಿದ 11 ಜನರಿಗೆ ನೀಡಿದ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ನಂತರ ಅವರು ಮಾತನಾಡಿದರು. ನಿಜವಾಗಿಯೂ ಅದು ಸಂವಿಧಾನದ ಹತ್ಯೆಯಾಗಿತ್ತು. ದೇಶದ ಯಾರೊಬ್ಬರೂ ಕೂಡ ತನ್ನ ಕುರಿತು ಮಾತನಾಡದ ರೀತಿಯಲ್ಲಿ ಆಡಳಿತ ನಡೆಸಿದ ಇಂದಿರಾ ಗಾಂಧಿ ಅವರು ವಿರೋಧಿಸಿದ ಎಲ್ಲರನ್ನೂ ಸೆರೆಮನೆಗೆ ತಳ್ಳಿರುವುದು ಕರಾಳ ದಿನವಾಗಿ ಉಳಿಯುವಂತಾಗಿದೆ ಎಂದು ಹೇಳಿದರು. ಬಿಜೆಪಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷ TD Megharaj ಮಾತನಾಡಿ, ಈ ದೇಶದಲ್ಲಿ ಯಾವ ಪಕ್ಷ ಪ್ರಜಾಪ್ರಭುತ್ವದ ಕತ್ತನ್ನು ಹಿಸುಕುವ ಕೆಲಸ ಮಾಡಿತ್ತೋ ಅದೇ ಪಕ್ಷದವರು ಕೃತಕ ಪುಸ್ತಕ ಹಿಡಿದು ಸಂವಿಧಾನ ರಕ್ಷಿಸುವ ನಾಟಕ ಆಡುತ್ತಿದ್ದಾರೆ. ಆದರೆ ಈ ದೇಶದ ಜನತೆ ಅವರ ನಾಟಕವನ್ನು ಸಂಪೂರ್ಣ ಅರಿತವರಾಗಿದ್ದಾರೆ ಎಂದರು. ಮುಖಂಡ ಪ್ರಸನ್ನ ಹೆಗಡೆ ಕೆರೆಕೈ ಮಾತನಾಡಿ, ಅಸತ್ಯವನ್ನು ದೇಶದ ಮುಂದೆ ಪುಂಖಾನುಪುಂಖವಾಗಿ ಹೇಳುತ್ತಲೇ ಅಧಿಕಾರ ಅನುಭವಿಸಿದ ಕಾಂಗ್ರೆಸ್ ಸಂವಿಧಾನ ಬದಲಿಸಿದ್ದು ಹೇಗೆ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ಸಂಘ ಪರಿವಾರ ಮಾಡಿದ ಹೋರಾಟ ಏನು ಎನ್ನುವುದು ಇಂದಿನ ಜನರು ತಿಳಿದುಕೊಳ್ಳಬೇಕಿರುವ ಸತ್ಯವಾಗಿದೆ ಎಂದು ಹೇಳಿದರು. ಜಿಲ್ಲಾ ದಿಶಾ ಸಮಿತಿಯ ಸದಸ್ಯ ಮಲ್ಲಿಕಾರ್ಜುನ ಹಕ್ರೆ, ಸಾಗರ ನಗರ ಘಟಕದ ಬಿಜೆಪಿ ಅಧ್ಯಕ್ಷ KR Ganesh Prasad, ಗ್ರಾಮಾಂತರ ಅಧ್ಯಕ್ಷ ದೇವೇಂದ್ರಪ್ಪ ಎಲ್ ಕುಂದ್ಲಿ, ಕಾರ್ಯದರ್ಶಿ ರಮೇಶ್ ಹರೆಗೊಪ್ಪ, ಜಿಲ್ಲಾ ಪರಿಷತ್ ಮಾಜಿ ಉಪಾಧ್ಯಕ್ಷ ಪಾಣಿ ರಾಜಪ್ಪ ಮಾತನಾಡಿದರು. ನಗರಸಭಾಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಮ್ಯಾಮ್ಕೋಸ್ ನಿರ್ದೇಶಕ ಭರ್ಮಪ್ಪ, ತೋಟಗಾರ್ಸ್ ಅಧ್ಯಕ್ಷ KC Devappa, Bhimanakone ಗ್ರಾಮ ಪಂಚಾಯತ್ ಅಧ್ಯಕ್ಷ MS Nagaraj, Suvarna Tikkappa, Nagaraj, BN Nagaraj ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಒಂದು ರೀತಿಯಲ್ಲಿ ಹತ್ಯಾಕಾಂಡ ಇದು, ಸಂವಿಧಾನದ ಹತ್ಯೆಯನ್ನು ಆಕೆ ನಡೆಸಿದ್ಲ ಅವತ್ತು. ಅದರ ಎಲ್ಲಿವರೆಗೆ ಅಂತಂದ್ರೆ ತನಗೆ ಬೇಕಾದಂಗೆ ಅಗ್ಗ ಸುಗ್ಗಿಯಾಗಿ ಒಂದು ವರ್ಷದಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿದ್ಲು. ತಾನು 42ನೇ ತಿದ್ದುಪಡಿ ಅಂತೂ ಅದರಲ್ಲಿ ಸೆಕ್ಯುಲರು ಮತ್ತು ಸಮಾಜವಾದಿ ಮತ್ತು ಈ ಘೋಷಣೆಗಳು ಇರಲಿಲ್ಲ, ಅವುಗಳನ್ನೆಲ್ಲ ಆಕೆ ಸೇರಿಸಿದ್ರು. ಅಂಬೇಡ್ಕರ್ ಸಂವಿಧಾನ ಮಾಡಬೇಕು ಹೇಳಿದ್ರು, ಸಂವಿಧಾನವೇ ಸೆಕ್ಯುಲರ್ ಮತ್ತೆ ಅದೆಲ್ಲ ಬೇಡ ಅಂತಾನೆ ತೀರ್ಮಾನ ಆಗಿ ಕೈ ಬಿಟ್ಟು ಶಬ್ದಗಳಾಗಿದ್ವು ಅವೆಲ್ಲ. ಆದರೆ ಅದನ್ನು ಎಲ್ಲ ಸೇರಿಸಿದ್ಲು ಮತ್ತು ಇದನ್ನು ಯಾವುದನ್ನು ಕ್ವಶನ್ ಮಾಡಬಾರ್ದು ಅಂತ ಅನ್ನೋದನ್ನು ಮಾಡಿದ್ಲು. ತನಗೆ ತೊಂದರೆ ಆಗ್ತಕ್ಕಂಥ ಎರಡು ಜನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಜ್ಯೇಷ್ಠತೆಯನ್ನು ಬದಿಗೊತ್ತಿ ಮೂರನೇ ವ್ಯಕ್ತಿ ಎನ್ ರಾಯ್ ಅಂತ ಹೇಳ್ತಕ್ಕಂಥವನ್ನ ರಾಜ್ಯದ ಮುಖ್ಯ ನ್ಯಾಯಾಧೀಶರಾಗಂಗೆ ಮಾಡ್ಕೊಂಡ್ಲು. ಇಡೀ ವ್ಯವಸ್ಥೆಗಳನ್ನು, ನ್ಯಾಯಾಂಗ, ಮಾಧ್ಯಮಗಳು, ಆಡಳಿತ ವ್ಯವಸ್ಥೆ ಎಲ್ಲವೂ ಆಕೆಯ ಭದ್ರವಾದ ಕಪಿಮುಷ್ಟಿಯಲ್ಲಿತ್ತು.
ಪ್ರಜಾತಂತ್ರದ ಕತ್ತನ್ನು ಹಿಸುಕಿತ್ತು.
ಅದೇ ಕೈಯಲ್ಲಿ ಕೃತಕವಾದ ಸಂವಿಧಾನದ ಪುಸ್ತಕವನ್ನ ಹಿಡ್ಕೊಂಡು ಹೋದ್ರೆ 140 ಕೋಟಿ ಪ್ರಜ್ಞಾವಂತ ಭಾರತೀಯರು ಇವರನ್ನ ಸಂವಿಧಾನದ ರಕ್ಷಕರು ಅಂತ ಹೇಳಿ ಒಪ್ಲಿಕ್ಕೆ ಸಾಧ್ಯ ಇಲ್ಲ, ಒಪ್ಪಕೂಡದು. ಮುಂದಿನ ದಿನಗಳಲ್ಲಿ ಆ ರೀತಿಯ ಯಾವುದೇ ಪ್ರಯತ್ನ ನಡೆದರೆ ಜಾಗೃತ ಸಮಾಜ ಅದನ್ನ ತಡೆದು ನಿಲ್ಲಿಸ್ತಕ್ಕಂಥ ತಾಕತ್ತನ್ನ, ಅಂತಃಶಕ್ತಿಯನ್ನ ಹೊಂದಿದೆ ಅಂತಕ್ಕಂಥದ್ದನ್ನ ಜೀವಂತವಾಗಿ ಉಳಿಸ್ಲಿಕ್ಕೆ ಈ ರೀತಿಯ ಕಾರ್ಯಕ್ರಮಗಳು ಅನಿವಾರ್ಯ, ಮಾಡಲೇಬೇಕು, ಶ್ರದ್ಧಾ ನಿಷ್ಠೆಯಿಂದ ಮಾಡಬೇಕು. ಆ ಹಿನ್ನೆಲೆ ಒಳಗೆ ಲಕ್ಷಾಂತರ ಜನ ಸೇರ್ತಕ್ಕಂಥ ಕಾರ್ಯಕ್ರಮ ಎಷ್ಟು ಪ್ರಾಮುಖ್ಯವೋ, ಇವತ್ತಿನ ನೂರಾರು ಜನ ಪ್ರಜ್ಞಾವಂತಕರು ಭಾಗವಹಿಸಿರ್ತಕ್ಕಂಥ ಕಾರ್ಯಕ್ರಮ ಅಷ್ಟೇ ಮಹತ್ವಪೂರ್ಣವಾದದ್ದು ಅಂತಕ್ಕಂಥ ಮಾತನ್ನ ಹೇಳ್ತಾ,
ಪರಿಸ್ಥಿತಿಯ ಕರಾಳ ದಿನ. 50 ವರ್ಷಗಳ ಹಿಂದೆ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ನಮ್ಮ ದೇಶದ ಸಂವಿಧಾನವನ್ನು ಅಮಾನತು ಮಾಡಿ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿದ್ದು ಸ್ವತಂತ್ರ ಭಾರತದ ಇತಿಹಾಸದ ಒಂದು ಕರಾಳ ಅಧ್ಯಾಯ. ಭಾರತದ ಇಂದಿನ ಜನಸಂಖ್ಯೆಯಲ್ಲಿ 10% ಜನರಿಗೂ 50 ವರ್ಷಗಳ ಹಿಂದಿನ ತುರ್ತು ಪರಿಸ್ಥಿತಿಯ ನೇರ ಅನುಭವ ಅಥವಾ ಆ ಕಾಲದ ಕರಾಳ ಕಾಯ್ದೆಗಳು ಹಾಗೂ ಸರ್ಕಾರ ಜನರ ಮೇಲೆ ಎಸಗಿದ ದೌರ್ಜನ್ಯ ತಿಳಿದಿಲ್ಲ ಅಥವಾ ನೆನಪಿಲ್ಲ. ಹಾಗಾಗಿ ಅದು ಹೇಗೆ ಇಡೀ ದೇಶವನ್ನು ವಿನಾಶದೆಡೆಗೆ ಒಯ್ದಿತ್ತು, ತ್ಯಾಗ ಬಲಿದಾನ ಅರ್ಥಹೀನವಾಗುವಂತೆ ಮಾಡ್ತಲೇ ಇತ್ತು ಎನ್ನುವ ಕಲ್ಪನೆಯೂ ಕೂಡ ನಮಗೆ ಬರ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾವು ತುರ್ತು ಪರಿಸ್ಥಿತಿ ಹೇರಿದ ಕಾಂಗ್ರೆಸ್ ಕರಾಳ ಇತಿಹಾಸಕ್ಕೆ 50 ವರ್ಷ ಎಂಬ ಶೀರ್ಷಿಕೆಯಡಿಯಲ್ಲಿ ಇಂದು ನಾವು ಸೇರಿದ್ದೇವೆ.
ಇನ್ನೊಂದು, ಆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಂದ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡೋದಕ್ಕೆ ನಡೆದಿರ್ತಕ್ಕಂಥ ಸಂಗ್ರಾಮದಲ್ಲಿ ಯಾರು ಸೇನಾನಿಗಳಾಗಿದ್ರೋ, ಯಾರ್ಯಾರು ಭೂಗತ ಚಟುವಟಿಕೆಯಲ್ಲಿ ತೊಡಗಿದ್ರೋ, ಅದು ಜನಸಂಘದ ಕಾರ್ಯಕರ್ತರು, ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ಕಾರ್ಯಕರ್ತರು, ಸೋಷಲಿಸ್ಟ್ ಪಾರ್ಟಿಯ ಕಾರ್ಯಕರ್ತರು, ಜನತಾ ಪರಿವಾರದ ಕಾರ್ಯಕರ್ತರು, ಅತ್ಯಂತ ವಿನಮ್ರನಾಗಿ ಅವರಿಗೆ ಈ ಒಂದು ಸಭೆಯ ಮೂಲಕ ನಾನು ಕೃತಜ್ಞತೆಯನ್ನು ಹೇಳ್ತೇನೆ. ನೀವು ಒಂದು ದೀರ್ಘ ಕರತಾಡನವನ್ನು ಅವ್ರಿಗೆ ಮಾಡಬೇಕು ಅಂತ ನಾನು ಬಯಸ್ತೇನೆ. ಸಂವಿಧಾನದ ಆಶಯವನ್ನು ಭಂಗ ಮಾಡೋದು ಹೇಗೂ ಅಂತ ಅದು ಜೆನೆಟಿಕಲಿ ಅವರಿಗೆ ಬಂದಿದೆ. ಅದನ್ನು ಮಾಡಿಯೇ ಅವರು ಆಡಳಿತವನ್ನು ಮಾಡಿರೋದು, ಅದನ್ನು ಮಾಡಿಯೇ ಅವರು ದೇಶವನ್ನು ನಡೆಸಿ ನಾವು ಸಚ್ಚಾರಿತ್ರರು, ನಾವು ಪ್ರಜಾಪ್ರಭುತ್ವದ ನಂಬಿಕೆ ಇದ್ದವರು, ನಮ್ಮಿಂದಲೇ ಪ್ರಜಾಪ್ರಭುತ್ವ, ನಾವಿಲ್ಲದೆ ಹೋದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯವೇ ಇರಲಿಲ್ಲ. ಈ ತರದ ಪುಂಖಾನುಪುಂಖವಾಗಿರ್ತಕ್ಕಂಥ ಅಸತ್ಯವನ್ನ ದೇಶದ ಮುಂದೆ ಹೇಳ್ತಾನೆ ಬಂದಿರೋದು. ಕಾರ್ಯಕರ್ತರಿಗೆ ಈ ತರದ ಒಂದು ಹೋರಾಟದ ಸ್ವರೂಪದಲ್ಲಿ ನಾವು ಬಂದಿದ್ದೇವೆ ಅಂತ ಹೇಳ್ತಕ್ಕಂಥದ್ದು ನೆನಪಿರಬೇಕು.
ನಿಮ್ಗೆ ಅಧಿಕಾರ ಇಲ್ಲ ಪಾರ್ಲಿಮೆಂಟಿಗೆ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂತು. ತನ್ನ ವಿರುದ್ಧ ಎಲ್ಲ ಜಡ್ಜ್ಮೆಂಟ್ಗಳು ಬರ್ತಾ ಇದ್ದಾವೆ. ಹಾಗಾಗಿ ಈ ತುರ್ತು ಪರಿಸ್ಥಿತಿ ತಂದು ವಿರೋಧ ಪಕ್ಷದವ್ರನ್ನೆಲ್ಲ ಜೈಲಿಗೆ ಕಳಿಸ್ಬೇಕು ಅಂತ ಹೇಳಿ 1 ಲಕ್ಷ ಜನರನ್ನ, ವಿರೋಧ ಪಕ್ಷದ ನಾಯಕರನ್ನ ಜೈಲಿಗೆ ಕಳಿಸೋಂಥದ್ದು 21 ತಿಂಗಳಲ್ಲಾಯ್ತು.
50 ವರ್ಷ ಆಗಿದೆ. ಆದರೆ ಈ 50 ವರ್ಷ ಆದ್ರೂ ಕೂಡ ಕಾಂಗ್ರೆಸ್ ಪಕ್ಷ ಆಗಲಿ ಅಥವಾ ಅವ್ರ ಪರವಾಗಿರ್ತಕ್ಕಂಥ ಗಾಂಧಿ ಕುಟುಂಬದವರಾಗಲಿ ಒಬ್ಬರೂ ಕೂಡ ಇದುವರೆಗೆ ಆಗಿರೋ ತಪ್ಪಾಗಿದೆ, ದೇಶದ ಕ್ಷಮೆ ಕೇಳ್ತೀವಿ ಅಂತೇಳಿ ಇದುವರೆಗೂ ಕೂಡ ಯಾರೂ ಕೇಳಲಿಲ್ಲ. ಇದು ಆ ದುಷ್ಟ ಮತ್ತು ಭ್ರಷ್ಟ ಕಾಂಗ್ರೆಸ್ ಪಕ್ಷದ ಒಂದು ಕರಾಳ ಮುಖ ಅಂತ ಹೇಳಿ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಈ ಒಂದು ಕರಾಳ ದಿನ, ಇದು ಇವತ್ತು ನಾವು ಆಚರಿಸ್ತಾ ಇರ್ತಕ್ಕಂಥದ್ದು ಕರಾಳ ದಿನ. ಇದನ್ನು ಕೂಡ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜನರಲ್ಲಿ ಜಾಗೃತಿ ಮಾಡಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಕರಾಳ ದಿನವನ್ನು ಕೂಡ ನಾವು ಆಚರಿಸಬೇಕಾಗಿರ್ತಕ್ಕಂಥ ಅವಶ್ಯಕತೆ ಮತ್ತು ಅನಿವಾರ್ಯತೆ ಎರಡೂ ಕೂಡ ಇದೆ.
ಮಾತಾ ಕಿ, ಭಾರತ್ ಮಾತಾ ಕಿ.
ಈ ವೇಳೆ ತುರ್ತು ಪರಿಸ್ಥಿತಿ ವೇಳೆ ಸೆರೆಮನೆ ಅನುಭವಿಸಿದ BH Raghavendra, Ravindra Kashi, Gurupada, BH Chandrashekhara, Shankaragouda, Veerappa, Keshava Sampekai, D Manjunath, Subraya, Paniyappa, Lakshminarayana Rao ಅವರನ್ನು ಸನ್ಮಾನಿಸಲಾಯಿತು. ಗ್ರಾಮ ಅರಣ್ಯಗಳ ಸಂರಕ್ಷಣೆಯಲ್ಲಿ ರೈತರ ಸಹಕಾರ ಅತ್ಯಂತ ಅವಶ್ಯ ಎಂದು ಸಾಗರ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮೋಹನ್ ಕುಮಾರ್ ಹೇಳಿದರು. ತಾಲೂಕಿನ ಹೆಗ್ಗೋಡು ಸಂಪೆಕೈ ಬೆಟ್ಟದಲ್ಲಿ ಕಾನೂನು ಸಂರಕ್ಷಣೆ ಮತ್ತು ಸುಸ್ಥಿರ ಅಭಿವೃದ್ಧಿ ಕುರಿತ ಜಾಗೃತಿ ಅಭಿಯಾನ ಪ್ರಕೃತಿ ವಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡುತ್ತಿದ್ದರು. ಈಗಾಗಲೇ 2010ರಲ್ಲಿ ಜಾರಿಗೆ ತಂದ ಕಾನು ಅರಣ್ಯ ಅಭಿವೃದ್ಧಿ ಯೋಜನೆಯ ಮೂಲಕ 20,000 ಎಕರೆ ಅರಣ್ಯ ಸಂರಕ್ಷಣೆಗೆ ಸಾಧ್ಯವಾಗಿದೆ ಎಂದು ಅವರು ಹೇಳಿದರು. ಪಶ್ಚಿಮ ಘಟ್ಟ ಕಾರ್ಯಪಡೆಯ ಮಾಜಿ ಅಧ್ಯಕ್ಷ ಅನಂತ ಹೆಗಡೆ ಅಶೀಸರ ಮಾತನಾಡಿ, ಗ್ರಾಮ ಭೂಮಿ ಉಳಿಸುವ ಜನಾಂದೋಲನವಾಗಬೇಕು. ಗೋಮಾಳ ಬೆಟ್ಟ ಕಾನು ಸಂರಕ್ಷಣೆಗೆ ಪ್ರಜ್ಞಾವಂತ ಜನತೆ ಜತೆಯಾಗಬೇಕು. ಆ ಮೂಲಕ ಅರಣ್ಯ ಸಂರಕ್ಷಣೆ ಆಗಬೇಕು. ಈ ಹಿನ್ನೆಲೆಯಲ್ಲಿ ಅಭಿಯಾನ ಮೇ 22ರಿಂದ ಆರಂಭಗೊಂಡಿದ್ದು ಜೂನ್ ಕೊನೆಯವರೆಗೂ ನಡೆಯುತ್ತದೆ. ಉತ್ತರ ಕನ್ನಡ, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇದು ನಡೆಯಲಿದೆ ಎಂದು ಹೇಳಿದರು. ಪ್ರಮುಖರಾದ ಆನೆಗುಳಿ ಸುಬ್ರಾವ್, ಶ್ರೀಪಾದ್ ಬಿಚ್ಚುಗತ್ತಿ, ಕೇಶವ ಸಂಪೇಕೈ, BH Raghavendra, Kavalkodu Venkatesh, RFO Annappa, Ranganath, Srikanthagowda, Bhimanakone ಗ್ರಾಮ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಮತ್ತಿತರರು ಹಾಜರಿದ್ದರು. ನಮಸ್ಕಾರ.